Audio Jungle. Audio Jungle. Audio Jungle.
ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆಯಲ್ಲಿ ಸಿ ಎನ್ ಪೊಲೀಸ್ ಠಾಣೆಯಲ್ಲಿ ಆ, ಶ್ರೀ ಆನಂದ್ ಪೂಜಾರಿ, ಗ್ರಾಮ ಆಡಳಿತ ಅಧಿಕಾರಿ, ಜಿಲ್ಲಾಧಿಕಾರಿಗಳ ಕಚೇರಿ, ಇವರು ದೂರಿನ ಆಧಾರದ ಮೇಲೆ ಆ, ಒಂದು ದೂರಿನ ಸಾರಾಂಶ ಏನಂದರೆ, ಅಮರ್ದೀಪ್ ತಂದೆ ಶಿವಶರಣಪ್ಪ ಆ, ಸಿಂಗೆ, ಮುದ್ದಡಗ, ಕಮಲಾಪುರ ತಾಲೂಕ, ಇವರದ್ದು ಒಂದು ನಕಲಿ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಅಂತ ಆ, ದೂರಿನ ಆಧಾರದ ಮೇಲೆ ನಾವು ಕಲಬುರಗಿ ಜಿಲ್ಲೆಯ ಸಿ ಎನ್ ಪೊಲೀಸ್ ಠಾಣಾ ಅಲ್ಲಿ two bar twenty twenty five cheating forgery case ಮತ್ತು I T act ಅಡಿಯಲ್ಲಿ ನಾವು ದೂರನ್ನು ದಾಖಲಿಸಿಕೊಂಡಿದ್ದೇವೆ.
Bye bye.
ತದನಂತರ ಆ, ಈ ಏನು ಏನು ಕೇಸು ಯಾರು ಮಾಡಿದ್ರು ಅಂತ ಪತ್ತೆ ಹಚ್ಚಲಿಕ್ಕೆ ನಾವು ಡಿ ವೈ ಎಸ್ ಪಿ ಸೆನ್ ಬಸವೇಶ್ವರ ಹೀರಾ ಅವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ನಾವು ಮಾಡಲಾಗಿದೆ. ಒಂದು ತಂಡವನ್ನು ಪಿ I ಸೆನ್ ವನಂಜ್ಕರ್ ಅವರ ನೇತೃತ್ವದಲ್ಲಿ ಮತ್ತು ಎರಡನೇ ತಂಡ ಜಗದೀಶ್, ಇನ್ಸ್ಪೆಕ್ಟರ್ ವುಮನ್ ಮಹಿಳಾ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ರಚನೆ ಮಾಡಲಾಗಿದೆ. ಇವರಿಬ್ಬರು ಸಾಕಷ್ಟು ಎಫರ್ಟ್ಸ್ ಮಾಡಿದರು. ಇದು ಈ ನಕಲಿ ಆದೇಶ ಪ್ರತಿ ಎಲ್ಲಿಂದ ಶುರುವಾಗಿದೆ ಅನ್ನೋದು ಫಸ್ಟು ಅಮರ್ದೀಪ್ ಅನ್ನೋರ್ದು ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ಮಾಹಿತಿ ಪಡೆದುಕೊಂಡು, ತದನಂತರ ಅವರ ಮುಖಾಂತರ ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು, ಯಾರು ಯಾರು ಅನ್ನೋದು ಒಂದು ಚೈನ್ ಲಿಂಕ್ ತರಹ ಒಂದು ಆ, ಮಾಹಿತಿ ಎಲ್ಲ ಸಂಗ್ರಹಿಸಿ, ಇದರಲ್ಲಿ ಮುಖ್ಯ ಆರೋಪಿಗಳಾಗಿರುವಂಥ ನಗೆ ನಾಗೇಶ್ ತಂದೆ ಲಕ್ಷ್ಮಣ್ ಸುಂಕಣ್, ಮೇಲ್ಕುಂದ ಬಿ ಗ್ರಾಮ, ಕಲಬುರಗಿ, ಪ್ರೆಸೆಂಟ್ ಹಾಲಿವಾಸ ಪುಣೆ, ಮಹಾರಾಷ್ಟ್ರ ಸ್ಟೇಟ್, ಮತ್ತು ಎರಡನೇದು ಅಭಿಷೇಕ್ ತಂದೆ ಸುಭಾಷ್ ಮಾತಾಡೆ, ಆ, ಇವರು ಸವದತ್ತಿ ತಾಲೂಕ, ಸವದತ್ತಿ ಪ್ಲೇಸು, ಬೆಳಗಾವಿ ಜಿಲ್ಲೆ. ಇವರು ಪುಣೆದಲ್ಲ ಇವರು ಪ್ರೆಸೆಂಟ್ ಅವರು ಪುಣೆದಲ್ಲೇ ಇರ್ತಾರೆ. ಇವರಿಬ್ಬರನ್ನು ನಾವು ವಶಪಡಿಸಿಕೊಂಡು ಅವರ ಕಡೆಯಿಂದ ನಾವು ಆಲ್ಮೋಸ್ಟ್ ಮೊದಲನೇ ಆರೋಪಿ ಆಗಿರುವಂತಹ ನಗೇಶ್ ಇವರ ಕಡೆ ಸೆವೆನ್ ಬ್ಯಾಂಕ್ ಖಾತೆಗಳು ಬಳಸಿ ಆಲ್ಮೋಸ್ಟ್ ನೈನ್ ಮೆಂಬರ್ಸ್ಗೆ ಇವರು ಆಲ್ಮೋಸ್ಟ್ ಗ್ರೇಡ್ ಟೂ ಇಂದ ಗ್ರೇಡ್ ಟು ತಹಸೀಲ್ದಾರ್ವರೆಗೂ ವಂಚನೆ ಮಾಡಲಿಕ್ಕೆ ನೈನ್ ಫಾರ್ಟಿ ತ್ರೀ ವಿವಿಧ ಹುದ್ದೆಗಳ ಏನು ನಕಲಿ ಆದೇಶ ಪ್ರತಿಗಳನ್ನ ಅವರ ಕಡೆಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಮತ್ತು ಅವರ ಕಡೆಯಿಂದನೂ ನಾವು ಸೆವೆನ್ ಮ್ಯಾ ಬ್ಯಾಂಕ್ ಆಪರೇಟಿಂಗ್ ಅಕೌಂಟ್ಸು ನಾವು ಅವರ ಕಡೆಯಿಂದ ನಾವು ಪತ್ತೆ ಹಚ್ಚಿದ್ದೇವೆ. ಮತ್ತು ಎರಡು ಮೊಬೈಲ್ಗಳು, ಎರಡು ಸಿಮ್ ಕಾರ್ಡ್ಸು, ಆಮೇಲೆ ಟೆನ್ ಬಯೋಡೇಟಾ ರೆಸ್ಯೂಮೇಸು ಮತ್ತು ಟ್ವೆಂಟಿ ಫೈವ್ ತೌಸಂಡ್ ಹಣನೂ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡಿದ್ದೇವೆ. ಎರಡನೇ ಆರೋಪಿ ಆಗಿರುವಂತಹ ಅಭಿಷೇಕ್, ಇವರು ಮೇನ್ ನಾಗೇಶ್ ಏನು ಪಾತ್ರ ಇರುತ್ತೆ ಅಂದರೆ, ಅವ್ರದ್ದು ಮೇಜರ್ ಅವರು ಕಾಂಟ್ಯಾಕ್ಟ್ಸ್ ಯೂಸ್ ಮಾಡಿಕೊಂಡು ಯಾರ್ಯಾರಿಗೂ ಜಾಬ್ ಬೇಕು ಅನ್ನೋದು ಅವ್ರ ಕಾಂಟ್ಯಾಕ್ಟ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಜಾಬ್ ಕೊಡಿಸ್ತೀವಿ, ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಸ್ತೀವಿ ಅಂತ ಹೇಳಿ ಅವ್ರನ್ನ ನಂಬಿಸಿ ಅವ್ರ ಕಡೆಯಿಂದ ಹಣ ವಸೂಲಿ ಮಾಡ್ಕೊಂಡು ಹಣ ವಸೂಲಿ ಮಾಡಿ ತದನಂತರ ಈ ಅಭಿಷೇಕ್ ಅನ್ನೋರ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು, ಈ ಅಭಿಷೇಕ್ ಏನಿದೆ ಅದರ ಇವ್ರದ್ದು ಮೇನ್ ಪಾತ್ರ ಏನಂದರೆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಸೃಷ್ಟಿ ಮಾಡುವುದು ಅಭಿಷೇಕ್ ಇವರದ್ದು ಮೇನ್ ಪಾತ್ರ ಆಗಿರುತ್ತದೆ. ಮತ್ತು ಕಸ್ಟಮರ್ ಯಾರು ಇನ್ನೋಸೆಂಟ್ ಪರ್ಸನ್ಸು ಯಾರು ಜಾಬ್ ಬೇಕು ಅನ್ನೋರು ಹುಡುಕೊಂಡು ಕರ್ಕೊಂಡು ಬರೋದು ಜಾ ಪಾತ್ರ ಈ ನಾಗೇಶ್ ಅನ್ನೋ ಒಂದು. ಸೊ ಫಸ್ಟ್ ನಾಗೇಶ್ ಕಾಂಟ್ಯಾಕ್ಟ್ ಮಾಡ್ತಾರೆ ಯಾರು ಜಾಬ್ ಬೇಕು ಅನ್ನೋದು, ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಯಾವ ಜಾಬ್ ಬೇಕು ಏನು ಬೇಕು ಅನ್ನೋದು ಮಾತಾಡ್ಕೊಂಡು ಅವ್ರ ಕಡೆ ಹಣ ವಸೂಲಿ ಮಾಡಿಕೊಂಡು ತದನಂತರ ಈ ಅಭಿಷೇಕ್ ಕಾಂಟ್ಯಾಕ್ಟ್ ಮಾಡಿ ಆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಕೊಂಡು ಅವ್ರಿಗೆ ಕಳಿಸೋದು ನಾಗೇಶ್ ಪಾತ್ರ. ಈ ಅಭಿಷೇಕ್ ಅನ್ನೋದು ನಾಗೇಶ್ ಏನು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ ಹೇಳ್ತಾರೋ ಆ ಅಪಾಯಿಂಟ್ಮೆಂಟ್ ಆರ್ಡರನ್ನು ರೆಡಿ ಮಾಡಿಸೋ ಜವಾಬ್ದಾರಿ ಅಭಿಷೇಕ್. ಈ ಅಭಿಷೇಕ್ ಕಡೆನೂ ನಾವು ಒಂದು ನಕಲಿ ಒಂದು ನಕಲಿ ಆದೇಶ ಪತ್ರಕ್ಕೆ ಫೈವ್ ತೌಸಂಡು ನಗೇಶ್ ಕಡೆಯಿಂದ ತಗೊಳ್ತಿದ್ರು ಅಭಿಷೇಕ್ ಅನ್ನೋರು. ಮತ್ತು ಅವರ ಕಡೆ ನಾವು ಎರಡು ಮೊಬೈಲ್ಗಳನ್ನು, ಲೆವೆನ್ ಅಪಾಯಿಂಟ್ಮೆಂಟ್ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನು ಮತ್ತು ಇಪ್ಪತ್ತೆರಡು ಸಾವಿರ ನಗದು ಹಣವನ್ನು ನಾವು ಜಪ್ತಿ ಮಾಡಿಕೊಂಡಿದ್ದೇವೆ. ಇವರು ಮೇನ್ ತಾವು ಇದರಲ್ಲಿ ನೋಡಿದರೆ ಈ ಅಭಿಷೇಕ್ ಅನ್ನೋರು main W P S office app ಮತ್ತು ಸ್ಟ್ಯಾಂಪ್ ಮೇಕರ್ ಆ್ಯಪ್ಗಳನ್ನು ಬಳಸಿ ಅವರು ನಕಲಿ ಆದೇಶ ರೆಡಿ ಮಾಡ್ತಿದ್ರು. ಡಬ್ಲ್ಯೂ ಪಿ ಎಸ್ ಆಫೀಸಲ್ಲಿ ಅವರು ಫಸ್ಟ್ ಆದೇಶ ಪ್ರತಿಯನ್ನು ರೆಡಿ ಮಾಡ್ತಿದ್ರು. ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ಸ್ಟ್ಯಾಂಪು ಮತ್ತು ಸಿಗ್ನೇಚರ್ ಎಲ್ಲ ಎರಡು ಆ ಸ್ಟ್ಯಾಂಪ್ ಮೇಕರ್ ಆ್ಯಪ್ ಮುಖಾಂತರ ಮಾಡ್ತಿದ್ರು. ಅದು ಮೊಬೈಲಲ್ಲೇ ರೆಡಿ ಮಾಡಿಸಿ ಸಾಫ್ಟ್ ಕಾಪಿ ಕಳಿಸ್ತಿದ್ರು. ಸೊ ಈ ಇನ್ನೋಸೆಂಟ್ ಪರ್ಸನ್ಸ್ ಕಳಿಸಿದ ಮೇಲೆ ಅವರು ತದನಂತರ ಅವರು ಆ ಜಾಗಕ್ಕೆ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿದ ಮೇಲೆ ಅವ್ರಿಗೆ ಜಾಬ್ ಆಗಿಲ್ಲ, ಅದು ನಕಲಿ ಆದೇಶ ಪ್ರತ ಅಂತ ತಿಳ್ಕೊಂಡಿದ ಮೇಲೆ ಮತ್ತೆ ವಾಪಸ್ ಇವರು ಕಾಂಟ್ಯಾಕ್ಟ್ ಮಾಡಲಾಗಿದೆ. ಆ ಸಮಯದಲ್ಲಿ ಕೆಲವೊಂದರಿಗೆ ನಾನು ಹಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾನೆ. ಅವರು ಪದೇ ಪದೇ ಕೇಳ್ತಿದ್ದಾಗ ಅವರು ನೀವು ಕೊಟ್ಟಿಲ್ಲ, ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಇವರು ಇದು ನಕಲಿ ಆದೇಶ ಪ್ರತ ನಕಲಿ ನಕಲಿ ಆದೇಶ ಪತ್ರ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತಿದೆ, ನನ್ನ ಬಗ್ಗೆ ಏನಾದ್ರು ದೂರು ನೀಡಿದಲ್ಲಿ ನಿಮ್ಮ ಹೆಸರು ನಾನು ಇದರಲ್ಲಿ ಸೇರಿಸ್ತೀನಿ ಅಂತ ಹೆದರಿಸಿದ್ರಿಂದ ಅವ್ರು ಯಾರೂ ಇದುವರೆಗೂ ಮುಂದೆ ಕಂಪ್ಲೇಂಟ್ ಕೊಡಲಿಕ್ಕೂ ಬಂದಿರುವುದಿಲ್ಲ. ಆಲ್ಮೋಸ್ಟ್ ಈಗ ಲೆವೆನ್ ಮೆಂಬರ್ಸ್ ಕಡೆಯಿಂದ fourteen lakhs fifty five thousand ಅವರು ಲಾಸ್ಟ್ ರೀಸೆಂಟ್ ಸಿಕ್ಸ್ ಮಂತ್ಸಲ್ಲಿ ಲೆವೆನ್ ಮೆಂಬರ್ಸ್ ಕಡೆಯಿಂದ ಫೋರ್ಟೀನ್ ಪಾಯಿಂಟ್ ಫೈವ್ ಫೈವ್ ಅಂದರೆ fourteen lakhs fifty five thousand ಅವರು ಸೆವೆನ್ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ.
ಆಮೇಲೆ ಈಗ ಪ್ರೆಸೆಂಟು ಅವರು ನೈನ್ಟೀನ್ ಮೆಂಬರ್ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಅವ್ರಿಗೆ ನಾವು ಆದೇಶ, ನಾವು ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡ್ತೀನಿ ಅಂತ ನೈನ್ಟೀನ್ ಮೆಂಬರ್ಸ್ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಾರೋ ಅವ್ರದ್ದು ಇನ್ನೂ ಪೇಮೆಂಟ್ ಆಗಿರುವುದಿಲ್ಲ. ತಾವು ಎಲ್ಲ ಇಲಾಖೆಗಳಲ್ಲೂ ನೋಡಿದರೆ ಅವರು ಆಲ್ಮೋಸ್ಟ್ ಎಲ್ಲ ಇಲಾಖೆಗಳಲ್ಲಿನೂ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿದರು. ಅದು ಕಂದಾಯ ಇಲಾಖೆ, ಆದಾಯ ತೆರಿಗೆ ಇಲಾಖೆ, ರೈಲ್ವೆ ಇಲಾಖೆ, ಅಬಕಾರಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪಂಚಾಯತಿ ರಾಜ್, ವಾಣಿಜ್ಯ ತೆರಿಗೆ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ತದನಂತರ ಇದು ಬೇರೆ ರೈಲ್ವೆ ಇಲಾಖೆಗಳೂ ಇದೆ. ಬಟ್ ಅವ್ರದ್ದು ಬ್ಯಾಕ್ಗ್ರೌಂಡ್ ತಾವೆಲ್ಲ ನೋಡಿದರೆ ಇವರು ನಾಗೇಶ್ ಅನ್ನೋರು ಫಸ್ಟು ಮೇಲ್ಕುಂದ ಗ್ರಾಮ ಬಿಗೆ ಸೇರಿದವರು. ಈ ಹಿಂದೆನೂ ಅವ್ರದ್ದು ಒಂದು ಇಲ್ಲೊಂದು ಶಾಪ್ ಓಪನ್ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿದ್ದಾರೆ, ಸಕ್ಸಸ್ ಮ್ಯಾನ್ ಪವರ್ ಅಂತ ಸೇಡಮಲ್ಲಿ, ಕಲಬುರಗಿಯಲ್ಲಿ ಇತ್ತು. ಅದು ಕ್ಲೋಸ್ ಮಾ ಅದು ಸಿಕ್ಸ್ ಓಪನ್ ಮಾಡಿ ಸಿಕ್ಸ್ ಮಂತ್ಸ್ಗೆ ಸ್ಟಾಪ್ ಆಗಿದ ಮೇಲೆ ಅವರು ಈ ಕಲಬುರಗಿ ಬಿಟ್ಟು ಸೋಲಾಪುರಕ್ಕೆ ಹೋಗಿರ್ತಾರೆ ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡಲಿಕ್ಕೆ. ಆ ಇಟ್ಟಂಗಿ ಬಟ್ಟಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಸೋಲಾಪುರ್ ಲಾಡ್ಜಲ್ಲಿ ಒಂದು ಲಾಡ್ಜಲ್ಲಿ ಇವರು ಅಭಿಷೇಕ್ ಅನ್ನೋರು ಪರಿಚಯ ಆಗ್ತಾರೆ. ಅವರು ಆ ತದನಂತರ ಇವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತೆ. ಅವರು ಈ ಥರ ಯೋಚನೆ ಮಾಡ್ತಿದ್ದಾಗ ಈ ಥರ ಮಾಡ್ಬೋದು ಅನ್ನೋದು ಅವರಿಬ್ಬರ ಮಧ್ಯೆ ಒಂದು ಐಡಿಯಾ ಕ್ರಿಯೇಟ್ ಆಗುತ್ತೆ. ಅಭಿಷೇಕ್ ಅನ್ನೋರು ನನಗೆ ಕಂಪ್ಯೂಟರ್ ನಾಲೆಡ್ಜ್ ಇದೆ, ಅವರು I T I E N ಡಿಯಲ್ಲಿ ಓದಿದರು ಮತ್ತು ಡಿಪ್ಲೊಮಾ ಡ್ರಾಪ್ಔಟ್ ಇದ್ದರು. ಆ್ಯಂಡ್ ಅವ್ರಿಗೆ ಈ ಆ್ಯಪ್ಸು ಕಂಪ್ಯೂಟರ್ ನಾಲೆಡ್ಜ್ ಭಾಳ ಇದೆ, ಸೊ ನನ್ನ ಕಡೆ ಇದೆ ಅಂತ. ಆವಾಗ ಇವರು ನನ್ನ ಕಡೆ ನಾನು ಕರ್ಕೊಂಡು ಬರ್ತೀನಿ, ನೀವು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ನಾವು ಹಣ ತಗೋಬೋದು ಅನ್ನೋದು ಅವರಿಬ್ಬರ ನಡುವೆ ಇಬ್ಬರ ಮಧ್ಯೆ ಮಾತುಕತೆ ಆಗುತ್ತೆ. ಆವಾಗಿಂದ ಇವರು ನಾಗೇಶ್ ಅನ್ನೋರು ಅವರು ಬೇರೆ ಬೇರೆ ರೀತಿಯಿಂದ ಕಾಂಟ್ಯಾಕ್ಟ್ಸ್ ಯೂಸ್ ಮಾಡಿಕೊಂಡು ಕರ್ಕೊಂಡು ಬರ್ತಿದ್ರು. ತದನಂತರ ಇವರು ಇಟ್ಟಂಗಿ ಬಟ್ಟಿಯಿಂದ ಅದು ಸೋಲಾಪುರದಿಂದ ಪುಣೆಗೆ ಮತ್ತೆ ಶಿಫ್ಟ್ ಆಗಿದ್ರು. ಅವ್ರದ್ದು ವಾಸ ಏನು ಮೇನ್ ಎ ಒನ್ ನಾಗೇಶ್ ಇದ್ದಾರೆ, ಅವರು ಕಲಬುರಗಿಯಿಂದ ಸೋಲಾಪುರ್ ಕಡೆ, ಕೊಲ್ಹಾಪುರ ಅಲ್ಲ, ಕೊಲ್ಹಾಪುರ್ ಸೋಲಾಪುರ್ ಕಡೆ ಹೋಗ್ತಾರೆ, ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡಲಿಕ್ಕೆ. ಅಲ್ಲಿಂದ ಪುಣೆಗೆ ಹೋಗಿ ಈಗ ಪ್ರೆಸೆಂಟ್ ವಾಸ ಪುಣೆಯಲ್ಲೇ ಇರ್ತಾರೆ. ಸಿಮಿಲರ್ಲಿ ಎ ಟು ಅಭಿಷೇಕ್ ಏನಿದ್ದಾರೆ ಅವ್ರು ಬೆಳಗಾವಿಯಿಂದ ಶಿಫ್ಟ್ ಆಗಿ ಅವರು ಪುಣೆಗೆ ಹೋಗ್ತಾರೆ. ಸೊ ಅವರು ಆರು ತಿಂಗಳು ಸತತವಾಗಿ ಕಳೆದ ಆರು ತಿಂಗಳಿಂದ ಈ ಕೃತ್ಯದಲ್ಲಿ ಭಾಗ ಭಾಗಿಯಾಗಿದ್ದಾರೆ. ಆಮೇಲೆ ಇವರು ನಾವು ಎರಡು ತಂಡಗಳು ನಾವು ಮೊದಲನೇದಾಗಿ ಪುಣೆಯಲ್ಲಿ ವಾಚ್ ಮಾಡ್ಲಿಕ್ಕೆ ಇಟ್ಟಿದ್ವಿ. ಅವರು ಭಾಳಷ್ಟು ದಿನಗಳಿಂದ ಅವರು ವಾಚಲ್ಲಿ ಇಟ್ಟಿದ್ವಿ. ಎಲ್ಲ ಕಡೆನೂ ಅವ್ರದ್ದು ಎಲ್ಲಿದ್ದಾರೋ, ವಾಸ ಎಲ್ಲಿದ್ದಾರೆ ಅನ್ನೋ ತಿಳ್ಕೊಳ್ಳಿಕ್ಕೆ ಭಾಳಷ್ಟು ದಿನಗಳಾಗಿದೆ. ತದನಂತರ ಅವರಿಗೆ ಅವರು ಏನೂ ಕೆಲಸ ಮಾಡೋದಿಲ್ಲ, ಆಚೆ ಹೋಗೋದು ಬರೋದು ಇಂಥವೆಲ್ಲ ಏನು ಫ್ರಾಡ್ ಮಾಡೋದು, ಆ ದುಡ್ಡು ತೊಗೊಂಡು ಬಂದು ಅವ್ರು ಖರ್ಚು ಮಾಡೋದು, ಎಲ್ಲಾರು ಸಾಲ ಮಾಡಿದ್ರೆ ಸಾಲ ಕೊಡೋದು ಅವ್ರದ್ದು ಡೈಲಿ ರೊಟೀನ್ ಆಗಿಬಿಟ್ಟಿದೆ. ನಮ್ಮ ಟೀಮ್ ಯಾವಾಗ ಪುಣೆಗೆ ಹೋಗಿದ ಮೇಲೆ, ಅವರು ಪುಣೆಗೆ ಈ ಥರ ಸಸ್ಪಿಷನ್ ಬಂದಿದ ಮೇಲೆ ಇಮಿಡಿಯೇಟಾಗಿ ಅವ್ರು ಪುಣೆ ಖಾಲಿ ಮಾಡಿ ಸೋಲಾಪುರಕ್ಕೆ ಅವರು ಶಿಫ್ಟ್ ಆಗಿದ್ದರು. ತದನಂತರ ನಮ್ಮ ಟೀಮ್ಸ್ ಮತ್ತೆ ಪುಣೆಯಿಂದ ನಾವು ಶಿಫ್ಟ್ ಮಾಡಿ ಸೋಲಾಪುರಕ್ಕೆ, ಮತ್ತೆ ಸೋಲಾಪುರಲ್ಲಿ ಅವ್ರನ್ನ ಟ್ರ್ಯಾಕ್ ಮಾಡೋಕೆ ಶುರು ಮಾಡಿದ ಮೇಲೆ ನಮಗೆ ನಮಗೆ ನಾವು ಯಶಸ್ವಿ ಆಗಿದ್ದೇವೆ. ಅವರಿಬ್ಬರನ್ನು ನಾವು ಸೋಲಾಪುರದಲ್ಲಿ ಅರೆಸ್ಟ್ ಮಾಡಿ ಕಲಬುರಗಿ ಕರ್ಕೊಂಡು ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವರ ಕಡೆಯಿಂದ ಆ, ನಕಲಿ ಆದೇಶ ಪ್ರತಿಗಳು ಏನಿದೆಯೋ ಅದೆಲ್ಲ ನಾವು ಸೀಸ್ ಮಾಡಲಾಗಿದೆ. ಅದು ತಾವು ಡಿಸ್ಪ್ಲೇಗೂ ತಮ್ಮ ಕಡೆ ಇಟ್ಟಿದ್ದೀನಿ, ತಾವೆಲ್ಲ ನೋಡ್ಬೋದು. ಬಟ್ ಅದೇ ಇಲ್ಲದೆ ಈಗ ವಿತೌಟ್ ಸಿಗ್ನೇಚರ್ ಅಂತವೆಲ್ಲ ಅಂದರೆ ಇಂಥಲ್ಲಿ ರೆಡಿ ಮಾಡಿ ಅವರು ಸಾಕಷ್ಟು ಜನರಿಗೆ ವಂಚನೆ ಮಾಡಲಿಕ್ಕೆ ಅವರು ರೆಡಿ ಆಗಿದ್ದಾರೆ. ಬಟ್ ಇನ್ನೊಂದು ಏನಂದ್ರೆ, ಇದು ಯಾರು ಎಲ್ಲಿನೂ ಒಂದು ಪ್ರಕರಣವೂ ದಾಖಲಾಗಿರುವುದಿಲ್ಲ. ಯಾಕಂದ್ರೆ ಅದು ನಕಲಿ ಆದೇಶ ಪ್ರತಿ ಅಂತ ಗೊತ್ತಾದ್ಮೇಲೆ ಅವರು ನಿಮ್ಮನ್ನು ನಾ ಇದು ಕೇಸಲ್ಲಿ ನೀವು ಭಾಗಿಯಾಗ್ತೀರಾ ಅಂತ ಹೆದರಿಸಿದ ಮೇಲೆ ಯಾರು ಮುಂದಕ್ಕೆ ಬಂದು ಕೇಸು ದಾಖಲಾಗಿರುವುದಿಲ್ಲ. ಅದಕ್ಕೆ ನಾವು ಗೌರ್ಮೆಂಟ್ ಲೆವೆಲಲ್ಲೇ ಡಿ ಸಿ ಅವರು ಆ, ಕಚೇರಿ ವತಿಯಿಂದನೇ ದೂರು ದಾಖಲಾಗಿದೆ. ನಾವು ಇದು ತನಿಖೆ ಮಾಡಿ ಅವ್ರು ಯಾರ್ಯಾರು ಭಾಗಿಯಿದ್ರು ಅವ್ರು ಅರೆಸ್ಟ್ ಮಾಡಲಾಗಿದೆ. ಗೌರ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅವ್ರು ಕಳಿಸ್ತಿದ್ರು. ಅಷ್ಟೊತ್ತೊಳಗೆ ಇವ್ರಿಗೆ ದುಡ್ಡು ಬರ್ತಿತ್ತು. ಅವರು ಅಪಾಯಿಂಟ್ಮೆಂಟ್ ತಗೋ ಆರ್ಡರ್ ತಗೊಂಡು ಆ ಕನ್ಸರ್ನ್ ಇಲಾಖೆಗೆ ಹೋದ್ಮೇಲೆ, ಇಲ್ಲ, ಇದು ಆರ್ಡರ್ ರಿಕ್ರೂಟ್ಮೆಂಟ್ ಏನೂ ಆಗಿಲ್ಲ, ಇದು ಯಾರೋ ತಮಗೆ ಮೋಸ ಮಾಡಿದ್ರು ಅಂತ ಹೇಳಿದ ಮೇಲೆ ಮತ್ತೆ ಅವ್ರು ವಾಪಸ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅವರು ಫಸ್ಟ್ ಮೊದಲನೇದಾಗಿ ಒಂದೆರಡು ಟೈಮ್ಸ್ ನಾನು ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ತದನಂತರ ನೀವು ಜಾಸ್ತಿ ಪ್ರೆಷರ್ ಮಾಡಿ ನಾನು ಪೊಲೀಸ್ ಸ್ಟೇಷನ್ ಹೋಗ್ತೀನಿ, ನಾನು ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅವ್ರು ಏನಂತ ಹೇಳ್ತಾರೆ ಅಂದರೆ, ತಾವು ಪೊಲೀಸ್ ಸ್ಟೇಷನ್ಗೆ ಹೋದರೆ ನಿಮ್ಮ ನಿಮ್ಮ ಮೇಲೂ ಕೇಸ್ ಆಗುತ್ತೆ, ನಾವು ನಿಮ್ಮ ನಿಮ್ಮ ಹೆಸರೆಲ್ಲ ಹೇಳ್ತೀವಿ, ತಾವೆಲ್ಲ ಭಾಗಿಯಾಗಿದ್ದೀರಿ ಅಂತ ಹೇಳ್ತೀವಿ ಅಂತ ಹೇಳಿದ ಮೇಲೆ ಅವ್ರು ಹೆದರ್ಕೊಂಡು
ಇವೆಲ್ಲ ಮಾಡ್ತಾರೆ, ಡೂಪ್ಲಿಕೇಟ್ ಫೇಕ್ ಎಲ್ಲಿ ಮಾಡ್ತಿದ್ರು?
ಮೊಬೈಲ್, ಅದೇ ನಾನು ಹೇಳ್ತಾರೆ, ಮೊಬೈಲಲ್ಲೇ ಮಾಡ್ತಿದ್ರು.
ಸರ್, ಈಗ ಅವರಿಗೆ
ಮೊಬೈಲಲ್ಲಿ W P S office office software ಮತ್ತು stamp maker app, stamp maker ಆ್ಯಪಲ್ಲಿ ಸ್ಟ್ಯಾಂಪ್ ಪ್ಲಸ್ ಸಿಗ್ನೇಚರ್ ರೆಡಿ ಮಾಡ್ತಿದ್ರು. ಇದು ಸ್ವತಃ ನಾನೇ ಅವ್ರ ಕಡೆಯಿಂದ ಟ್ರೈ ನೋಡಿದಾಗ ನಾನೇ ನೋಡಿ ನನಗೆ ಭಾಳ ಆಶ್ಚರ್ಯ ಆಯಿತು. ವಿತಿನ್ ಟೂ ಮಿನಿಟ್ಸಲ್ಲಿ ಅವರೊಂದು ಡಾಕ್ಯುಮೆಂಟ್ ಪ್ರಿಪೇರ್ ಮಾಡಿ ತೋರಿಸಿದ್ರು.
ಈ ಕಂಟ್ರೋಲ್ ಹೆಂಗ್?
ರೆಡಿ ಮಾಡೋದು ಈಸಿ, ಎಲ್ಲಿ ಯಾರಾದರೂ ಮಾಡ್ಬೋದು. ಬಟ್ ಅದು signature seal authorisation authentication is important. Stamp maker ಆ್ಯಪಲ್ಲಿ ತಾವು ಏನೇ ಟೈಪ್ ಮಾಡಿದ್ರು ಅದು ಬ್ಲೂ ಕಲರಲ್ಲಿ ಸ್ಟ್ಯಾಂಪ್ ಥರ ಅದು ಪ್ರಿಂಟ್ ಆಗ ಅದು I mean ಅದಕ್ಕೆ ಅಟ್ಯಾಚ್ ಆಗುತ್ತೆ. ಸಿಗ್ನೇಚರು ಅದಕ್ಕಲ್ಲಿ ಅಟ್ಯಾಚು ಆಗುತ್ತೆ. ಸೊ ಅದು ಪಿ ಡಿ ಎಫ್ ಅಲ್ಲಿ ಕನ್ವರ್ಟ್ ಮಾಡಿ ಸಾಫ್ಟ್ ಕಾಪಿ ಕಳಿಸ್ತಿದ್ರು.
ಸರ್ ಈಗ ಸರ್, ಈಗ ನೇಮಕಾತಿ ಆದೇಶ ಅಂದರೆ ಈಗ secretary level I A S officer sign ಮತ್ತು ಸೀಲ್ ಸೀಲ್ ಎಲ್ಲ ಬೇಕಾಗಿರುತ್ತೆ. ಹಂಗಿದ್ರೆ ಇದಕ್ಕೆ
ಸಿಗ್ನೇಚರ್ ಅವ್ರು ರ್ಯಾಂಡಮ್ ಆಗಿ ಮಾಡ್ತಿದ್ರು. ಈಗ ತಮಗೆ ಸ್ಟ್ಯಾಂಪ್ ನೋಡ್ತಾರೆ ಬಿಟ್ರೆ ಸಿಗ್ನೇಚರ್ ಯಾರು ನೋಡ್ತಾರೆ? ನೋಡೋದಿಲ್ಲ.
ಸ್ಟ್ಯಾಂಪ್ ಅದೆಲ್ಲ ಸಿಗಬೇಕು ಅಂತಂದರೆ ಯಾರಾದರೂ ಆಫೀಸರ್ಗಳ ಹತ್ರ ಲಿಂಕು ಆ ಥರ.
ಈ ಅವರು ಅವರು ಹಾರ್ಡ್ ಈ ಆಫ್ಲೈನಲ್ಲಿ ಹಾರ್ಡ್ ಕಾಪಿ ಮೇಲೆ ಸ್ಟ್ಯಾಂಪ್ ಹಾಕ್ತಿರ್ಲಿಲ್ಲ. ಅದರಲ್ಲೇ ಒಂದು ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ಏನಾಗುತ್ತೆ, ತಾವು ಏನು ಟೈಪ್ ಮಾಡಿದ್ರು ಕನ್ನಡದಲ್ಲಿ ಎಕ್ಸಾಕ್ಟ್ ಆಗುತ್ತೆ. ಕನ್ವರ್ಟೆಡ್ ಟು ಸ್ಟ್ಯಾಂಪ್ ಅಂದಮೇಲೆ ಸ್ಟ್ಯಾಂಪ್ ಆಗಿ ಕನ್ವರ್ಟ್ ಆಗುತ್ತೆ ಅದು. ಆದಮೇಲೆ ಕಾಪಿ ಪೇಸ್ಟ್.